ನನಗೆ ಪ್ರಾಣನೇ ಹೊಂಟೋಯ್ತು ಅಂತ ಜನ ಎರಡು ತಿಂಗಳು ನನಗೆ ಫುಲ್ ಇದು ಮಾಡಿಬಿಟ್ಟಿದ್ರು. ಪ್ರಾಣನೇ ಹೊಂಟೋಯ್ತು ಅವ್ರಿಗೆ, ಇನ್ನು ಇನ್ನು ಊಟ ಊಟ ಉಳಿಯೋದಿಲ್ಲ ನನಗೆ ಫುಲ್ಲು, ನನಗೆ ಫುಲ್ಲು ನನಗೆ ಪೂರ ಇದನ್ನು ಪೂರ ಎಲ್ಲ ಓಪನ್ ಮಾಡಿ ಇಲ್ಲೆಲ್ಲ ಪೂರ ನಮಗೆ ಓಪನ್ ಮಾಡಿ ತೆಗೆದು ಇದು ಮಾಡಿದ್ದು ಹಾಸ್ಪಿಟಲ್. ಒಂದು ಹನ್ನೆರಡು ಲಕ್ಷ ತನಕ ಖರ್ಚಾಯ್ತು ನಮ್ಗೆ. ಈ ಥರ ಆಗಿತ್ತು ರಾಜ. ಅದೇ ನಮ್ಮ ಟೈಮ್ ಚೆನ್ನಾಗಿಲ್ಲ ಸ್ವಲ್ಪ. ತಾಯಿ ನಮ್ಮ ಬರವಣಿಗೆ ಹೇಳಿದ್ಲು, ಆದರೂ ನಮ್ಮ ನಮ್ಮದು ಟೈಮು ಗ್ರಾಚಾರ ಟೈಮು ಏನೂ ಮಾಡೋಕ್ಕಾಗಲ್ಲ. ಬರವಣಿಗೆ ಸತ್ಯ ಇದೆ, ಯಾಕೆಂದರೆ ಹೇಳೋದಲ್ಲ, ತುಂಬ ಸತ್ಯ ಇದೆ. ಆ ಯಾಕೆಂದರೆ ಆ ತಾಯಿ ನಮ್ಮವ್ವ ಅಲ್ಲಿ ಬರೀತಾನೆ ಅವು ನಾವು ಯಾವ ನಾವೇನು ನಾವೇನು ಹೇಳಿಲ್ಲ, ನಮ್ಮ ಮನಸ್ಫೂರ್ತಿ ನಾವೇನು ಅವ್ರಿಗೆ ಹೇಳಿ ಈ ಥರ ನಾವೇನು ಹೇಳ್ಕೊಟ್ಟಿಲ್ಲಲ್ಲ.
ಆ ಜಾಗ ತಗೊಬೇಕು ಅಂತ ಇಬ್ರು ಕಣ್ಣು ಹಾಕಿದ್ರು, ಬೇಕೇ ಬೇಕು ಅನ್ನೋ ಒಂದು ಲೆಕ್ಕಾಚಾರಕ್ಕೆ. ಆದ್ರೆ ನೀನ್ ನನ್ ಕೊಡಲ್ಲ, ಆ ಜಾಗ ಇರೋದು ಒಂದೇ ನಾನು ಉಳಿಸ್ಕೊಂಡು ಮನೆ ಕಟ್ಟಕ್ಕೆ ಅಂತ ಮಡಿಕೊಂಡಿರೋವಂಥದ್ದು, ನನ್ಗೆ ಹಣದ ಅವಶ್ಯಕತೆ ಇಲ್ಲ ಅಂತ ಹೇಳ್ ಕಳಿಸ್ತೇನೆ, ಸರಿನಾ? ಅವ್ರು ಪಡ್ಕೋಬೇಕು ಅಂತ ಹೊರಗಡೆ ಜನದ್ದು ಐತೆ, ಆ, ಇಲ್ಲಿ ಸ್ವಂತದವರಿಂದನೂ ಐತೆ.
ಒಟ್ನಲ್ಲಿ ಇದರಿಂದ ಎಲ್ಲ ನನ್ಗೆ ಬಿಡುಗಡೆ ಆಗಿ ನನ್ನ ಗಂಡ ಬಂದು ಸೇರಿ ನನ್ನ ಮಕ್ ನನ್ನ ಮಗನ್ಗೆ ಇನ್ನೊಂದು ವರ್ಷದಲ್ಲಿ ಕಾಲೇಜ್ ಹೋಗಿದ್ದೆ, ಅವ್ರಿಗೆ ಆದಷ್ಟು ಬೇಗ ಕೆಲಸ ಸಿಕ್ಕಿ ಇದಕ್ಕೆಲ್ಲಕ್ಕೂ ನಮ್ಗೆ ಪರಿಹಾರ ಸಿಗುತ್ತಾ? ಇಷ್ಟಲ್ಲೇ ಕಣ್ಣೀರೆಲ್ಲ ಕೈ ತೊಳಿತೀನ.
ಇದು ಕೈ ಕೊಟ್ಟಿರೋವಂಥದ್ದನ್ನ ಸರಿ ಮಾಡ್ಕೋಬೇಕು, ಸರಿ ಹೋಗುತ್ತೆ ಅಂತ ಹೇಳ್ತಾರೆ.
ಸರಿ ಮಾಡಿದ್ರೆ ಸರಿ ಹೋಗುತ್ತಾ?
ಈ ಮಕ್ಕಳು ಇಲ್ದಲೇ ಇರುವಂಥವ್ರಿಗೆ ಸಂತಾನ ಭಾಗ್ಯಕ್ಕೆ ಅಮ್ಮನ ಬಂದು ಪ್ರಾರ್ಥನೆ ಮಾಡಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ಮೂರು ಸತಿ ತಾಯಿನ ಈ ಥರ ತೂಗಿ ಒಂಬತ್ತು ವಾರ ಮರೆ ನೀರು ಹಾಕ್ಕೊಂಡು ಹೋದಲ್ಲಿ ಮಕ್ಕಳು ಸಂತಾನ ಭಾಗ್ಯ ಕೊಡುವಂಥ ವಿಶೇಷತೆ ಇದೆ ಈ ತಾಯಿ ಒಳಗಡೆ.